ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ 6 ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ 1000 ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು, ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ 6 ಚಕ್ರಗಳು. ಇವನ್ನು 6 ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ 8ನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ 9ರಿಂದ 19ನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ 42ರಿಂದ 99ರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ 12. ಶಿವನಲ್ಲಿ ಐಕ್ಯವಾಗಿ ಜಗನ್ಮಾತೆಯ ಸೌಂದರ್ಯವನ್ನು ದರ್ಶಿಸುವುದು ಅಥವಾ ಶಿವ ಸಾಯುಜ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತ್ವದೀಯಂ ಸೌಂದರ್ಯಂ ತುಹಿನಗಿರಿಕನ್ಯೆ ತೂಲಯಿತುಂ ಕವೀಂದ್ರಾಃ ಕಲ್ಪಂತೆ ಕಥಮಪಿ ವಿರಿಂಚಿ ಪ್ರಭೃತಯಃ ಯದಾ ಲೋಕೌತ್ಸುಕ್ಯಾದ್ ಅಮರಲಲನಾಯಾಂತಿ ಮನಸಾ ತಪೋಭಿರ್ದುಷ್ಪ್ರಾಪಾಮಪಿ ಗಿರೀಶ ಸಾಯುಜ್ಯ ಪದವೀಂ.
ಅರ್ಥ: ಹೇ ತಾಯಿ ಜಗನ್ಮಾತೆ ಪಾರ್ವತಿ, ನಿನ್ನ ಸೌಂದರ್ಯವನ್ನು ವರ್ಣಿಸಲು ಬ್ರಹ್ಮ, ವಿಷ್ಣು, ಇಂದ್ರ ಮುಂತಾದವರು ಕವಿಶ್ರೇಷ್ಠರು ಎಷ್ಟು ಪ್ರಯತ್ನಿಸಿದರೂ ಅಸಮರ್ಥರಾಗಿದ್ದಾರೆ. ನಿನ್ನನ್ನು ಹೇಗೆ ಹೇಗೋ ವರ್ಣಿಸಲಾರದವರಾಗಿದ್ದಾರೆ. ಅಂತಹ ಲೋಕೋತ್ತರವಾದ ನಿನ್ನ ಸೌಂದರ್ಯವನ್ನು ದರ್ಶಿಸುವ ಕುತೂಹಲವುಳ್ಳವರಿಗೆ ನಿನ್ನ ಸೌಂದರ್ಯದೊಡನೆ ತಾವು ಕೊಲ್ಲು ಅಲ್ಪವಾದರೂ, ಅಂದರೆ ಕೊಂಚವಾದರೂ ಸರಿಕಟ್ಟುವವರಾಗಿಲ್ಲವಾಗಿ ಈಶ್ವರನಲ್ಲಿ ಸಾಯುಜ್ಯವನ್ನು ಅವರ ಮನಸ್ಸಿನಲ್ಲಿಯೇ ಹೊಂದಲು ಹವಣಿಸುತ್ತಿದ್ದಾರೆ. ಧ್ಯಾನ ಯೋಗದಲ್ಲಿ ಈಶ್ವರನಲ್ಲಿ ಸಾಯುಜ್ಯ ಹೊಂದಿ ಹಾಗಾದರೂ ಈಶ್ವರನ ಮೂಲಕ ನಿನ್ನ ಸೌಂದರ್ಯ ದರ್ಶನ ಮಾಡಬಹುದೆಂದು ಆಸೆ ಪಡುತ್ತಿದ್ದಾರೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಅಲೌಕಿಕ ಅತುಲಿತ ಸೌಂದರ್ಯ ವೈಭವವನ್ನು ವರ್ಣಿಸಿದ್ದಾರೆ. ಇದನ್ನು ಸ್ವಲ್ಪ ವಿವರವಾಗಿ ನೋಡೋಣ. ಶ್ರೀ ಶಂಕರರು ಕೈಲಾಸದಿಂದ ಈಶ್ವರ ವಾಣಿಯಾಗಿ ಸೌಂದರ್ಯ ಲಹರಿಯನ್ನು ಪಡೆದು ಅದನ್ನು ತಾಳೆಗರಿಗಳ ಮೇಲೆ ಕರಡು ಪ್ರತಿಯಂತೆ ಬರೆದುಕೊಂಡು ಕೈಲಾಸದಿಂದ ಹಿಂತಿರುಗುವುದಕ್ಕೆ ಈಶ್ವರನ ಮತ್ತು ಅಮ್ಮನವರ ಅಪ್ಪಣೆ ಕೇಳಿದರು. ಆ ನಂತರ ನಂದಿ ಘರ್ಷಣೆಗೆ ಇಳಿದ. ಹೇಗೋ ಶ್ರೀಮಾತೆ ಈಶ್ವರರ ಅಪಾರ ಕರುಣೆಯಿಂದ ನಂದಿಯ ಹೊಡೆತ ತಪ್ಪಿಸಿಕೊಂಡು ಚಲ್ಲ ಚದುರವಾಗಿ ಬಿದ್ದಿದ್ದ ತಾಳಪತ್ರಗಳಲ್ಲಿ ಕೆಲವನ್ನು ಆರಿಸಿಕೊಂಡು ಕೆಲವನ್ನು ಕಾಣದೆ ಭೂಲೋಕಕ್ಕೆ ಹಿಂದಿರುಗಿದರು ಆಚಾರ್ಯರು. ಸೌಂದರ್ಯ ಲಹರಿಯನ್ನು ಬರೆಯಲು ಕೂತರು. ವಿಘ್ನೇಶ್ವರನನ್ನು ಸ್ತುತಿಸಿದರು. ತನ್ನ ಗುರುವಾದ ಗೋವಿಂದ ಭಗವತ್ಪಾದರನ್ನು ಭಕ್ತಿಯಿಂದ ಸ್ಮರಿಸಿದರು. ಇಷ್ಟದೇವತಾ ಪ್ರಾರ್ಥನೆ ಮಾಡಿದರು.
ಇನ್ನು ಇದನ್ನು ಯಾವ ವೃತ್ತದಲ್ಲಿ ಬರೆಯಬೇಕು ಎಂದು ಯೋಚನೆಯಲ್ಲಿ ಮುಳುಗಿದರು. ಆತನ ಹೃದಯಕ್ಕೆ ಜಗನ್ಮಾತೆಯ ಅತುಲ್ಯ ಸೌಂದರ್ಯ ರಾಶಿಭೂತವಾಗಿ ಸಾಕ್ಷಾತ್ಕರಿಸಿತು. ಶಿಖರಿಣಿ ಅಪ್ರಯತ್ನವಾಗಿ ಆಚಾರ್ಯರ ಬಾಯಿಂದ, ಮುಖದಿಂದ ಈ ಮಾತು ಹೊರಬಿತ್ತು. ಹೌದು, ಶಿಖರಿಣಿ ವೃತ್ತ. ಶಿಖರಿಣಿ ಎಂದರೆ ಪ್ರಪಂಚದಲ್ಲಿ ಸಾಟಿಯಿಲ್ಲದ ಸೌಂದರ್ಯವುಳ್ಳ, ಯಾರೂ ಸಾಟಿಯಿಲ್ಲದ ಸ್ತ್ರೀ ಎಂದರ್ಥ. ಶಿಖರಿಣಿ ಎಂದರೆ ಹೆಣ್ಣು ನವಿಲು ಎಂದು ಅರ್ಥವಿದೆ. ಆದರೆ ಈ ಸೌಂದರ್ಯ ಲಹರಿಯ ರಚನಾ ವಿಷಯದಲ್ಲಿ ಸೌಂದರ್ಯ, ಸೌಶೀಲ್ಯ, ತಪಸ್ಸು, ಶಕ್ತಿ, ಮಾತೃತ್ವ, ಮಾತೃ ಮಮತೆ, ಪಾತಿವೃತ್ಯ ಇಂತಹ ಯಾವುದರಲ್ಲಿ ಆಗಲಿ ಆ ತಾಯಿಯನ್ನು ಸರಿಗಟ್ಟಬಲ್ಲ ಸ್ತ್ರೀ ಯಾರೂ ಇಲ್ಲದ ದಿವ್ಯ ಶಕ್ತಿ ಸ್ವರೂಪಿಣಿ ಆಕೆ. ಅದರಿಂದ ಆಕೆ ಶಿಖರಿಣಿ. ಶಿಖರಿಣಿ ವೃತ್ತದಲ್ಲೇ ಬರೆಯಬೇಕು. ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ಅನವದ್ಯಾಂಗಿ ಎನ್ನುವ ನಾಮಕ್ಕೆ ಸರಿಯಾದ ಅರ್ಥ ಹೇಳುವಂತಿರಬೇಕು. ಈ ಶಿಖರಿಣಿ ವೃತ್ತದಲ್ಲಿ ಬರೆಯುವ ಸೌಂದರ್ಯ ಲಹರಿ ಎಂದು ಯೋಚಿಸಿದರು. ಸೂತ್ರಾತೀತವಾದದ್ದು, ಒಳ್ಳೆಯ ಸೂತ್ರಗಳುಳ್ಳದ್ದು, ಮೃದುವಾದ ನಡೆಯಿರುವುದು, ಮಧುರವಾದ ಭಾವಗಳನ್ನು ತನ್ನಲ್ಲಿ ಪ್ರಸಾರ ಮಾಡಬಲ್ಲದ್ದು, ಪಾದಕ್ಕೆ 17 ಅಕ್ಷರಗಳು, 4 ಪಾದಗಳು ಉಳ್ಳದ್ದು ಈ ಶಿಖರಿಣಿ ವೃತ್ತ ಶ್ಲೋಕ ಲಕ್ಷಣ. ಆನಂದದಿಂದ ಆಚಾರ್ಯರ ಹೃದಯ ತುಂಬಿ ಘಂಟೆ ಮೊಳಗಿಸಿದರು. ಅನನ್ಯ ಅಸಾಮಾನ್ಯ ಸೌಂದರ್ಯ ಲಹರಿಯಾಗಿ ಅವರ ಕವಿತ್ವದಲ್ಲಿ ಅಮ್ಮನವರು ಲಾಸ್ಯ ಮಾಡಲಾರಂಭಿಸಿದರು ಶಿಖರಿಣಿ ವೃತ್ತ ಶ್ಲೋಕಗಳಲ್ಲಿ. ಆದ್ದರಿಂದ ಈ ಶ್ಲೋಕದಲ್ಲಿ ತನ್ನ ಸ್ವಾನುಭವವನ್ನು ನೆನಪಿಗೆ ತಂದುಕೊಳ್ಳುತ್ತಾ ಆಚಾರ್ಯರು ತ್ವದೀಯಂ ಸೌಂದರ್ಯಂ ತುಹಿನಗಿರಿ ಕನ್ಯೆ ತುಲಯಿತುಂ ಎಂದು ಮೊದಲನೆಯ ಪಾಠದಲ್ಲಿ ಅಪ್ಪಣೆ ಕೊಟ್ಟರು. ಶಿಖರಿಣಿ ವೃತ್ತವೆನ್ನುವುದು ಸಪ್ತದಶ ಅಂದರೆ 17 ವಾದ ಅತ್ಯಷ್ಟಿ ಛಂದಸ್ಸಿಗೆ ಸಂಬಂಧಪಟ್ಟದ್ದು. ಪ್ರತಿ ಪಾದದಲ್ಲೂ ಕೂಡ 17 ಅಕ್ಷರಗಳು ಇರುತ್ತವೆ. ಶ್ರೀ ಶಂಕರ ಭಗವತ್ಪಾದರು ತಮ್ಮ ಸೌಂದರ್ಯ ಲಹರಿಯನ್ನು ಜಗತ್ತಿನಲ್ಲೆಲ್ಲ ಅತ್ಯಂತ ಸೌಂದರ್ಯವತಿಯಾದ ಜಗನ್ಮಾತೆಯ ಸೌಂದರ್ಯ, ಸೌಕುಮಾರ್ಯ, ಪಾತಿವೃತ್ಯ, ಮಹಾತ್ಮೆ ಪ್ರಭಾವ, ವಿರಾಟ್ ರೂಪವೆನ್ನುವ ಸ್ಥೂಲ ಸೂಕ್ಷ್ಮ ಮಂತ್ರ ತಂತ್ರ ಯಂತ್ರ ರೂಪಗಳು ಎಲ್ಲವನ್ನು ದರ್ಶಿಸಿ ನಮ್ಮೆಲ್ಲರಿಗೆ ಆ ಬ್ರಹ್ಮಾನಂದವನ್ನು ನೀಡಬೇಕೆಂಬ ಅಪಾರ ಕರುಣೆ, ಅವ್ಯಾಜ ಕರುಣೆಯಿಂದ ಅತ್ಯಂತ ಸೌಂದರ್ಯಭರಿತವಾದ ಶಿಖರಿಣಿ ವೃತ್ತ ಅತ್ಯಷ್ಟಿ ಛಂದಸ್ಸಿನಲ್ಲಿ, ಅಂದರೆ ಪಾದಕ್ಕೆ 17 ಅಕ್ಷರ, ಒಟ್ಟು 4 ಪಾದಗಳಿರುವ 100 ಶ್ಲೋಕಗಳಲ್ಲಿ ಕೊಟ್ಟಿದ್ದಾರೆ. ಕೆಲವು ಶ್ಲೋಕಗಳ ಗತಿ ನಾವು ಹೇಳುವ ರಾಗ ಹಿಡಿದು ಬದಲಾವಣೆ ಇಲ್ಲ.
ಆ ಜಗದ್ಗುರುವಿನ ಕವಿತಾ ಶಕ್ತಿ, ಕವಿತಾ ಝರಿಗೆ ಒಂದು ಒಳ್ಳೆಯ ಉದಾಹರಣೆ ಈ ಸೌಂದರ್ಯ ಲಹರಿ. ಬ್ರಹ್ಮ, ವಿಷ್ಣು, ಇಂದ್ರನೇ ಮೊದಲಾದ ಕವೀಶ್ವರರು ಆ ತಾಯಿಯ ಸೌಂದರ್ಯವನ್ನು, ಸುಶೀಲ ತಪಶಕ್ತಿ ಶಕ್ತಿ ಸ್ವರೂಪವನ್ನು ಸಂಪೂರ್ಣವಾಗಿ ದರ್ಶಿಸಬೇಕೆಂದು ಕುತೂಹಲ ಪಟ್ಟರೂ ಲಾಭವಿಲ್ಲದೆ ಹೋಯಿತು. ಪೂರ್ಣವಾಗಿ ತಿಳಿಯಲಾರದೆ ಹೋದರು. ಅದಕ್ಕೆ ಅವರು ಒಂದು ಉಪಾಯ ಆಲೋಚಿಸಿದರು. ತಮ್ಮ ತಪಶಕ್ತಿ, ಸಾಧನೆ, ಉಪಾಸನಾ ಯೋಗ, ಧ್ಯಾನ ಎಲ್ಲವನ್ನೂ ಧಾರೆ ಹೊಯ್ದು ಈಶ್ವರನ ಸಾಯುಜ್ಯವನ್ನು ತಮ್ಮ ಹೃದಯದಲ್ಲೇ ಹೊಂದಬಲ್ಲರಾದರೆ ಅದರ ಮೂಲಕ ಅಮ್ಮನವರನ್ನು ದರ್ಶಿಸಬಹುದು ಎಂದು. ಎಂತಹ ಒಳ್ಳೆಯ ಭಾವವೋ ಗಮನಿಸಿ. ಈಶ್ವರನಲ್ಲಿ ಐಕ್ಯವಾಗಿರುವ ವಿಮರ್ಶ ರೂಪಿಣಿ ತಾಯಿ, ಆಕೆಯನ್ನು ದರ್ಶಿಸಬೇಕೆಂದರೆ ಈಶ್ವರ ಸಾಯುಜ್ಯ, ಈಶ್ವರನಲ್ಲಿ ಲೀನವಾಗಿ ಹೋಗಬೇಕು. ಹೇಗೆ? ಸಾಧಾರಣ ಕೋರಿಕೆಗಳು, ಪ್ರಲೋಭಗಳು, ಸಿದ್ಧಿಗಳ ಆಕರ್ಷಣೆ ಇರುವವರು ಯಾರು ಶಿವನ ಪಾದಗಳ ಹತ್ತಿರಕ್ಕೆಲ್ಲೂ ಕೂಡ ಹೋಗಲಾರರು. ಇನ್ನು ಈಶ್ವರನಲ್ಲಿ ಸಾಯುಜ್ಯ ಸಾಧಿಸಬೇಕೆಂದರೆ ಈಶ್ವರನಂತೆಯೇ ಬದಲಾಗಬೇಕು ಯೋಗದಿಂದ, ಯೋಗದಲ್ಲಿ. ಅದನ್ನು ಸಾಧಿಸಿದವರಿಗೆ ಆ ತಾಯಿಯ ಅತುಲಿತ ಸೌಂದರ್ಯ ಗೋಚರವಾಗುತ್ತದೆ. ಅದಕ್ಕೆ ಸಿದ್ಧರಾದರು ಆ ದೇವತೆಗಳು. ಹೌದೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.